ಹೇ ಗೈಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದಾರೆ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಹದಿನೈದು ವರ್ಷದ ಚೇತನ್ ಎಂಬ ಯುವಕನದು. ಹೇಗೆ ಅವನು ತನ್ನ ಕತ್ತಲ ಇದ್ದ ಹಳ್ಳಿಗೆ ಬೆಳಕನ್ನು ತರ್ತಾನೆ ನೋಡಿ. ಪೂರ್ತಿ ಕಥೆಯನ್ನು ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಮಳೆಗಾಲದ ಮುಗಿದ ಮೇಲೆ ಬಿರುಕು ಬಿಟ್ಟ ಭೂಮಿ, ಒಂದು ಚಿಕ್ಕ ಹಳ್ಳಿ, ಅದರ ಹೆಸರು ಗೌಡಹಳ್ಳಿ ಅಂತ. ರಾತ್ರಿ ಆದ ಮೇಲೆ ಬೀದಿಗಳಲ್ಲಿ ಕತ್ತಲೆ. ಕರೆಂಟ್ ಬಂದರೆ ದೇವರ ದಯೆ ಅಂತ ಜನ ನಂಬಿದ್ರು. ಅಲ್ಲಿ ವಾಸವಾಗುತ್ತಿದ್ದ ಹದಿನೈದು ವರ್ಷದ ಚೇತನ್ ಎಂಬ ಹುಡುಗ. ಅವನ ತಂದೆ ರಾತ್ರಿ ಕಾವಲುಗಾರರು, ತಾಯಿ ಹಾಲು ಹಂಚುವ ಕೆಲಸ ಮಾಡ್ತಿದ್ಲು. ಅವನ ಮನೆಯ ಬೆಳಕು ಒಂದು ಹಳೆಯ ಕ್ಯಾರೋಸಿನ್ ದೀಪನಿಂದ ನಡೀತಾ ಇತ್ತು. ದಿನಚರಿ: ಬೆಳಿಗ್ಗೆ ಐದಕ್ಕೆ ಎದ್ದುಕೊಂಡು ಹಸುವಿಗೆ ಆಹಾರ, ತಾಯಿಗೆ ಹಾಲು ತುಂಬಲು ಸಹಾಯ ಮಾಡ್ತಿದ್ದನು. ನಂತರ ಶಾಲೆಗೆ ಹೋಗ್ತಿದ್ದನು. ಅವನು ಶಾಲೆಯಲ್ಲಿ ಚೇತನ್ ಹೆಚ್ಚು ಮಾತಾಡಲ್ಲ, ಆದರೆ ಅವನ ಕಣ್ಣು ಯಾವಾಗಲೂ ಸ್ವಿಚ್, ವೈರ್, ಬಲ್ಬ್ ಕಡೆಗೆ ಇತ್ತು. ಒಂದು ರಾತ್ರಿ ಮನೆಯ ದೀಪ ಅಚಾನಕ್ ನಂದಿತ್ತು. ತಾಯಿ ಹೇಳಿದ್ರು, "ಇನ್ನು ಕೆರೋಸಿನ್ ಮುಗೀತು, ನಾಳೆ ನೋಡೋಣ" ಅಂತ. ಚೇತನ್ ಕತ್ತಲಲ್ಲಿ ಕುಳಿತುಕೊಂಡು ಯೋಚನೆ ಮಾಡುತ್ತಿದ್ದನು. ಬೆಳಕು ಖರೀದಿಸಬೇಕಾದರೆ ಯಾಕೆ ಪ್ರಶ್ನಿಸಿದನು. ನಮ್ಮ ಸುತ್ತಲೇ ಎನರ್ಜಿ ಇದೆಯಲ್ವಾ ಅಂತ ಹೇಳಿದನು. ಅವನು ಸಂಗ್ರಹಿಸಿದ್ದು ಹಳೆಯದು ಟಾರ್ಚ್, ಹಳೆಯ fan motor, broken radio, bicycle dynamo. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಅವನು ಪ್ರಯೋಗವನ್ನು ಸ್ಟಾರ್ಟ್ ಮಾಡಿದನು. ಸ್ಪಾರ್ಕ್ ಬಂತು, ಮತ್ತೆ ಹೊಂದಿತ್ತು, ಮತ್ತೆ ಪ್ರಯತ್ನ ಮಾಡಿದನು ಅವನು. ಸೈನ್ಸ್ ಕ್ಲಾಸ್ನಲ್ಲಿ ಶಿಕ್ಷಕ ಕೇಳಿದರು, ಎಲೆಕ್ಟ್ರಿಸಿಟಿ ಇಲ್ಲದಿದ್ದರೆ ಬೆಳಕು ಹೇಗೆ ಬರ್ತದೆ? ಮಕ್ಕಳು ಎಲ್ಲರೂ ಟೆಕ್ಸ್ಟ್ ಬುಕ್ ಉತ್ತರ ನೋಡ್ಕೊತಿದ್ರು. ಚೇತನ್ ಮಾತ್ರ ನಿಧಾನವಾಗಿ ಉತ್ತರಿಸಿದನು. ಸರ್, ಮೂಮೆಂಟ್ ಇದ್ದರೆ ಎನರ್ಜಿ ಹುಟ್ಟುತ್ತೆ ಅಂತ ಹೇಳಿದನು. ಶಿಕ್ಷಕ ಆವಾಗ ತಲೆ ಅಲ್ಲಾಡಿಸ್ಕೊಂಡು ಹೇಳಿದರು, ವೆರಿ ಗುಡ್ ಚೇತನ್ ಅಂತ. ಚೇತನ್ ತಯಾರಿಸಿದ Pedal-Powered Light System. Cycle ತುಳಿದ್ರೆ ಎಲ್ ಇ ಡಿ ಬೆಳಗುವುದು. ಹಳ್ಳಿಯವರು ನಕ್ಕರು, ಇದು ಆಟನ ಸೈನ್ಸ್ನ ಅಂತ ಪ್ರಶ್ನಿಸಿದರು. ಚೇತನ್ ಮೌನವಾಗಿದ್ದನು. ಅವನು ಪ್ಯಾಡಲ್ ತುಳಿದನು, ಎಲ್ ಇ ಡಿ ಬೆಳಗಿತ್ತು. ಮೊದಲ ಬಾರಿಗೆ ಹಳ್ಳಿಯಲ್ಲಿ ಕ್ಯಾರೋಸಿನ್ ಇಲ್ಲದೆ ಬೆಳಕು ಬಂದಿತ್ತು. ಜನರೆಲ್ಲರ ನಗು ನಿಂತು ಹೋಯಿತು. ತಾಲೂಕಾ ಲೆವೆಲ್ ಸೈನ್ಸ್ ಫೇರಲ್ಲಿ ದೊಡ್ಡ ಪ್ರಾಜೆಕ್ಟ್ಗಳ ಮಧ್ಯೆ ಚೇತನ್ ಚಿಕ್ಕ ಟೇಬಲ್. ಒಬ್ಬ ಜಡ್ಜ್ ನಿಂತು ಚೇತನನ್ನು ಕೇಳಿದರು, ಈ ಐಡಿಯಾ ಯಾಕೆ ಅಂತ ಪ್ರಶ್ನಿಸಿದರು. ಆವಾಗ ಚೇತನ್ ಉತ್ತರಿಸಿದನು, ಬಡವರಿಗೆ ಬೆಳಕು ಲಕ್ಸರಿ ಆಗಬಾರದು ಅಂತ ಹೇಳಿದನು. ಫಲಿತಾಂಶ ದಿನ ಮೈಕ್ನಲ್ಲಿ ಘೋಷಣೆ ಆಯಿತು, Best grass root invention from Chetan from Gowdarahalli ಅಂತ ಅನೌನ್ಸ್ ಮಾಡಲಾಯಿತು. ತಾಯಿ ಕಣ್ಣೀರು ಹಾಕಿದರು. ತಂದೆ ಮೊದಲ ಬಾರಿಗೆ ಮಗುವನ್ನು ಗಟ್ಟಿಯಾಗಿ ಅಪ್ಪಿಕೊಂಡರು. ಇದು ಗೌಡಹಳ್ಳಿಯ ಪೆಡಲ್ ಲೈಟ್ಸ್, ಸೋಲಾರ್ ಲ್ಯಾಂಪ್ಸ್, ಮಕ್ಕಳ ನೈಟ್ ಸ್ಟಡಿ ಸೆಂಟರ್. ಜನರು ಹೇಳ್ತಾರೆ, ಈ ಹುಡುಗ ಇಂಜಿನಿಯರ್ ಅಲ್ಲ, ಇವನು ಹಳ್ಳಿಯ ಫ್ಯೂಚರ್.
ಬಡತನ ಕನಸನ್ನು ನಿಲ್ಲಿಸಲಿಲ್ಲ, ಅದು ದಿಕ್ಕನ್ನು ತೋರಿಸುತ್ತದೆ. ಗೈಸ್, ಸ್ಟೋರಿ ಹೇಗಿತ್ತು? ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇಂಥ ಪ್ರೇರಣಾದಾಯಕತೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೇ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, always take care self and bye bye.